ಮೂವತ್ತ್ ಮೂರು ಕೋಟಿ ದೇವತೆಗಳದಾರ ಕರೆ, ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ ಬೃಹಸ್ಪತಿ ಗುರು ಅನ್ನೋದು ಸಿದ್ಧಾಂತ ಮಾತ.
ಹೌದು.
ನೀ ಯಾವ ದೇವ್ರಿಗೆ ತಗೊಂಡು ಬರ್ತೀರಿ ಬರ್ರಿ, ಈ ಮೂವತ್ತ್ ಮೂರೊಳಗೆ ಸುತ್ತ ಹಾಕುದು ನೀವು. ನಮ್ಮ ವಾದದ ನಿಮ್ಮ ಜೋಡಿ ಹರ ಮುನಿದರೆ ಗುರು ಕಾಯ್ತಾನ.
ಹೌದು.
ದೇವ್ರಿವತ್ತ ಗುರು ಕೈ ಬಿಟ್ಟಂದ್ರ ದೇವ್ರ ಕಾಯಂಗಿಲ್ಲ.
ಹೌದು ಹೌದು ಹೌದು.
ಆದ್ರ ದೇವ್ರ ಕೈ ಬಿಟ್ರ ಗುರು ಕಾಯ್ತಾನ ಅಂತೇಳಿ ನನ್ನ ವಾದದ.
ಹೌದು ಹೌದು ಹೌದ್ರಿಪ್ಪ.
ಯಾಕಂತಂದ್ರ ಇರುವ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಒಳಗ ನಮ್ ಸದ್ಗುರು ಕಲ್ಮೇಶ್ವರ ಮಹಾರಾಜರು ಹೇಳಿದ್ರು.
ಹೌದು. ಕಲ್ಮೇಶ್ವರ ಮಹಾರಾಜ್ರ ಏನ್ ಹೇಳ್ತಾರ?
ಏನ್ ಅಕ್ಕಿ ತಿನ್ನಸಿದ ನೀ ತಮ್ಮ ನಿನ್ ಏಯ್ ಹಡ್ಸಿ ತಮ್ಮ, ಅದು ಬಿರ್ಸು ಮಾತಾಡಬೇಡ, ಶಿಕ್ಷಕದಿ ಸೂಕ್ಷ್ಮ ಮಾತಾಡ್ಲ.
ಹಡ್ಸಿತಮ್ಮ ಅಂತಾರ ಮುಂದಿನ ಪಲ್ಲ ಅದ್ರಾಗ ಐತೆ ಅದು ಪಲ್ಲದಾಗ.
ಹಾ, ಏನ್ ಅಕ್ಕಿ ತಿನ್ನಸಿದ ನೀ ತಮ್ಮ, ನಿನ್ನ ಸುಳ್ಳ ಚಕ್ಕರ್ ಇಟ್ಟಗೊಂಡು ದೇವರ ಸುಮ.
ದೇವರ ಸುಮ್ಮ.
ನಾರಿ ಒಳದ ನಾರಿ ಮ್ಯಾಲ ನಿನ್ನ ಪ್ರೇಮ, ಹಕ್ಕಿ ಮ್ಯಾಲ ಚಿತ್ತ ಎಲ್ಲೋ ನಿಂದ ಕಾಯಮ.
ಹೌದ್. ಹೌದು ಹೌದು.
ಕಾಮ ಕ್ರೋಧ ಮದ ನಂಬು ಕಬ್ಬಕ್ಕಿ ಕಾಲ ತಿಂದ ಹಾಳು ಮಾಡಿತು ಬರಿ ಕಂಕಿ.
ಬರೀ ಕಂಕಿ.
ಇಚ್ಚ ನಂಬು ಲುಚ್ಚ ಬುದ್ಧಿ ಕ್ವಾರಿ ಕೊಂಕ, ಅದನ್ನ ಯಾಕ ಮೆಟ್ಟು ಮಾಡಿದ್ವು ನೀ ಸುಮಕ್ಕ.
ಹೌದ್.
ಹಕ್ಕಿಗಳದ ಕಾಗಾಳಿ ಈ ಹೊಲಕ್ಕ.
ಯಾವ ಹೊಲಕ್ಕೆ ನಡೆದದ ಹಕ್ಕಿಗಳದ ಕಾಗಾಳಿ?
ಇಲ್ಲೇ ಐತ್ ನೋಡ್ರಿ, ಇದು ಕರಿತಲಿ ಮಾಡ್ಕೊಂಡು ಮೂರುವಾರಿ ಮಳತು.
ಹೌದು ಹೌದು.
ಅವ ಹೇಳ್ರು ಗೋನ್ ಅಳಿಗಾಡ್ಸುದ, ಇವ ಹೇಳ್ರು ಗೋನ್ ಅಳಿಗಾಡ್ಸುದೆ.
ಒಂದ ತಲೆ ಇದ್ದವ್ರ ಇಟ್ಟು ನಡೆದದ.
ಅದಕ್ಕೆ ಹೇಳುದು ಹಕ್ಕಿಗಳದ ಕಾಗಾಳಿ ಈ ಹೊಲಕ್ಕ ಬಾಳ ತ್ರಾಸ ಆದಿತ್ಯವ್ವ ಎಣ್ಣ ಜೀವಕ್ಕ.
ಏನ್ರಿಪ್ಪ? ಈ ಹೊಲಕ್ಕ ಹೌದ್.
ಗುರು ಕೊಟ್ಟ
ಏನ್ ಹೇಳ್ತಾರಿಪ್ಪ?
ಮಾತಿನ ಮರುಮಿಲ್ಲದ.
ಹೌದ್.
ಗುರು ಕೊಟ್ಟ ಜ್ಞಾನ ಕವಣಿ ಎಲ್ಲಿ ಕಳದಿ, ಅರುವ ಕೆಟ್ಟ ಮರುವಿನೊಳಗ ಒತ್ತಗಳದಿ.
ಹೊತ್ತಗಳದಿ.
ಕವಣಿದ್ದ ರಂಜ ತಟ್ಟ ಕರಿಕಾಗಿ ಲಘು ಹೋಗಿ ತಗೊಂಡು ಬರೋ, ಹುಡುಕಿ ಹೋಗಿ ಹುಡುಕಿ ಹೋಗಿ ಅಂತ.
ಹೌದು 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 ಹೌದ್ರಿಪ್ಪ.
ಇವತ್ತು ಮಾನವ ಜನ್ಮ ಸದ್ಗತಿ ಹೊಂದಬೇಕಾದ್ರೆ ಎಲ್ಲನ್ನ ಈ ದೇವರಾಗಲಿ ಈ ಯಾವುದೇ ಗುರುವಿಗೆ ಮಾಡ್ಲಿ, ಮೊದಲು ಗುರು ಬೇಕು.
ಏನ್ ಬೇಕು?
ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಮುಕ್ತಿ.
ಹೌದು.
ಹಿಂಗ ಸುದ್ದಿ ಸಾರ್ತದ.
ಹೌದು.
ಅದಕ್ಕೆ ಇವತ್ತು ನೀವು ಏನ್ ದೇವರ ಬೆಳೆಸ್ತೀರಿ ಬೆಳೆಸ್ರಿ, ಏನ್ ದೇವರ ಮಾಡ್ತೀರಿ ಮಾಡ್ರಿ.
ಹೌದು. ಹೌದು.
ನೀವು ಯಾವ ದೇವರಿಗೆ ಬೆಳೆಸ್ತೀರಿ ಬೆಳೆಸ್ರಿ, ನಿಮ್ಮ ದೇವರಿಗೆ ಒಬ್ಬ ಗುರುನ ಹಚ್ಚಿ ಕೊಟ್ಟೆ ಮಂಗಳಾರತಿ.
ಹೌದು. ಬರ್ಲಿ, ಬೇಕಾದ ದೇವ್ರ ಇರ್ಲಿ.
ಇವತ್ತು ನೀವು ಬೇಕಾದ ದೇವರ ಮಾತಾಡ್ರಿ.
ಹೌದು, ಎಷ್ಟು ದೇವ್ರ ಅದಾರ್ರಿಪ್ಪ?
ನಿಮ್ಮ ದೇವ್ರ ಎಂತದ ಅಂದ್ರ ಮೂವತ್ತ್ ಮೂರು ಕೋಟಿ ದೇವ್ರದಾರ.
ಮೂವತ್ತ್ ಮೂರು ಕೋಟಿ ದೇವತೆಗಳ ಗುರು ಯಾರ್ರಿಪ್ಪ?
ಮೂವತ್ತ್ ಮೂರು ಕೋಟಿ ದೇವತೆಗಳದಾರ ಕರೆ, ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ ಬೃಹಸ್ಪತಿ ಗುರು ಅನ್ನೋದು ಸಿದ್ಧಾಂತ ಮಾತ.
ಹೌದು.
ನೀ ಯಾವ ದೇವ್ರಿಗೆ ತಗೊಂಡು ಬರ್ತೀರಿ ಬರ್ರಿ, ಈ ಮೂವತ್ತ್ ಮೂರೊಳಗೆ ಸುತ್ತ ಹಾಕೋದು ನೀವು.
ಹೌದು ಹೌದು.
ಇನ್ನು ಅರವತ್ತಾರು ಕೋಟಿ ದೈತ್ರದಾರು.
ಇವ್ರಿಗೂ ಒಬ್ರು ಗುರು ಇರ್ಬೇಕಿರ್ಲ.
ಅರವತ್.
ಆರು ಕೋಟಿ ದೈತ್ರಿಗೆ ಶುಕ್ರಾಚಾರ್ಯ ಗುರು ಅದ.
ಹೌದು.
ನೀವು ದೈತ್ಯರಿಗರೆ ಬರ್ರಿ, ದೇವರಿಗರೆ ಬರ್ರಿ,
ನಿಮಗ್ ನೀವು ಹಾಡಾಟಾರ ಅಂದ್ರೆ ನಿಮಗೂ ಗುರುಗಳನ್ನ ಕೊಟ್ಟೆ ಹೋಗ್ತೀವ.
ಏ ಅವ್ರದವ್ರಿಗೆ ಗೊತ್ತದ.
ಹಾ ಹಾ
ನೀವು ಯಾರಿಗೆ ಮಾಡ್ತೀರಿ ಮಾತಾಡ್ರಿ. ಯಾಕಂದ್ರ ಇವತ್ತು ವಿಷಯಕ್ಕೆ ವಿಷಯ ಬಹಳ ಚಂದ ಆಗ್ಬೇಕಾಗ್ಯದ.
ಹೌದ್.
ಅದಕ್ಕೆ ಹೇಳ್ಯಾರ ಮಹಾತ್ಮರು, ಕೊನೆಯಲ್ಲಿ ತಾಳ್ಮೆ ನಂತ ಒಂಬೆರೆದೊಡೆ ನಿರ್ಗರ್ವಿ ಕೊಟ್ಟಾಡಲಾತನೆ ಸತ್ಯವೃತ್ತಿ ಸುರುಳಿಟ್ಟು ಪುಷಿಯಲು ಭಾಷಾ ಪರಿಪಾಲಕಂ ಕಣದು ಸೈರ್ಯವಂತಂ ಮಿತ್ಕುಲಂ ನಿರ್ಗುಲಂ ದುಷ್ಕುಲಂ ಸತ್ಕುಲ ಛಾತನೆ ಅಂತಂದ್ರು.
ಏನತ್ರಿಪ್ಪ? ಹೌದ್. ಜರ ತಿಳಿಯಂಗ ಹೇಳ್ರಿಪ್ಪ.
ಯಾನ್ ನಿನಗೆ ಬೇದಂಗ ಅನ್ಸಾಯ್ತೇನ?
ಅದೇ ಜರ ತಿಳಿಯಂಗ ಹೇಳ್ರಿ.
ವಿಷಯ ಮಾತಾಡಿದ್ರ
ಹೆಂಗಿರ್ಬೇಕ್ರಿಪ್ಪ?
ದುಷ್ಟ ಗುಣಗಳ ಓಡಿ ಹೋಗ್ಬೇಕು, ಒಳ್ಳೆ ಗುಣಕ್ಕೆ ಹತ್ತಿರ ಇರ್ಬೇಕು. ಮಾತಾಡ್ತಕ್ಕಂಥ ಮಾತು ಶಾವಿಗೆ ಎಲಿಗತ್ತೆ ಬೆನ್ನಾಗಿನ ಕೂದಲು ತೆಗೆದಂಗಿರ್ಬೇಕು.
ಬರುದಾರಿಗೆ ಮುಳ್ಳು ಹಚ್ಚಿದಂಗ ಆಗ್ಬಾರ್ದು.
ಅದಕ್ಕ ಏನ ಬಹಳ ಏನು ಮಾತನಾಡ್ಲಾರ್ದ.
ಹೌದ್.
ಯಾಕಪ್ಪ ಅಂತಂದ್ರ ಆ ಇವತ್ತು ದೇವರುಗಳು ಬಹಳ ಹುಂಬದಾವ. ಮತ್ತ ಯಾಕಂದ್ರ ನಮ್ಮ ಓದ್ಯಾರ ಈಗ ಟಿಕೆಟ್ ಫ್ರೀ ಮಾಡ್ಯಾರ ಕರೆ, ಮೊದಲ ಕಲ್ಲವ ಮಲ್ಲವ ಕೂಡಿ ಬಸ್ನಾಗ ನಡೆದಿರತ್ತೆ ಅಲ್ಲ.
ಹಾ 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 ಹೌದ್.
ಆ ಟಿಕೆಟ್ ಮಾಸ್ಟರ್ ಏನದ ಟಿಕೆಟ್ ಟಿಕೆಟ್ ಅನ್ಕೋತ ಬಂದ, ಟಿಕೆಟ್ ಟಿಕೆಟ್ ಅನ್ಕೋತ ಬಂದ್ಬಿಟ್ಟು ಒಮ್ಮೆ ಕಲ್ಲ ಮಾಡಿಬಿಟ್ಲತ್ತಿ ಕಲ್ಲವ್ ಕಲ್ಲವ್ ಇಟ್ಟು ಮಾಡ್ಬೇಡಿ ಮಲ್ಲವ ಅಂದ್ರೆ ಸರಿ ದೇವ್ರ ಬಂದ್ ಸೇವ್ ದೇವ್ರ ಬಂದ್ ಸರಿ.
ಹೌದ್. ಹೌದು, ಮೇಯಾಗ ದೇವ್ರು ಬತ್ತು. ಹೌದ್.
ಕಂಡಕ್ಟರ್ ಹಾವಾದತ್ತಿ ಅಲಾವು ನಾವು ಈ ಟಿಕೆಟ್ ಕೇಳತಕ್ಕ ಏನೂ ಇಲ್ಲ ಆಗಿತ್ತು.
ಹೌದ್.
ಮತ್ತು ಒಮ್ಮಿಂದ ಒಮ್ಮೆ ಹೆಂಗ ಒಮ್ಮಿಂದ ಒಮ್ಮೆ ಹೆಂಗ ದೇವ್ರ ಬಂತು ಟಿಕೆಟ್ ರೊಕ್ಕ ಕುಡ್ದ ಆಯ್ತು ವಿಚಾರ ಮಾಡಿದವ್ ಕಂಡಕ್ಟರ್.
ಮೇಯಾಗ ದೇವ್ರ ಬತ್ಲ. ಹೌದ್.
ಆ ಟಿಕೆಟ್ ಅಂದ ಸಾಹೇಬ್ರ ಸುಮ್ಮಿರ್ರಿ ದೇವ್ರು ಬಂದತ್ತಿಲ್ಲ ನಾವು.
ಹೌದ್.
ಕಲ್ಲ ಒಂದ್ರು ದೇವ್ರು ಬಂದ ಸುಮ್ಮಿರಿ ಅಂತ ಕಂಡಕ್ಟರ್ ಏನಾಗಬೇಕು?
ಬಾಳ ಬೆರಿಕಿದ್ದವ್ ಕಂಡಕ್ಟರ್.
ಕಂಡಕ್ಟರ್ ಬಾಳ್ ಬೆರಕಿದ್ದ
ದೇವ್ರು ಬಂದ್ರ ಬರ್ವಲ್ಯಾಕ.
ದೇವ್ರು ಬಂದ್ರ ಬರ್ಲಿ, ಆ ದೇವ್ರದಂದ ನಿಂದೊಂದ ಯಾರು ತಗೋ ಅಂತ ಆ ಕೂಡ ಹೋತ್ ಹೋತ್ ದೇವ್ರು ಒಂದ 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 ಅಂದು ಹಿಂಗಾಗುದು ಬ್ಯಾಡ ದೇವ್ರ ಯಾವಾರ.
ದೇವ್ರು. ಹೌದ್.
ಇವತ್ತ ಬಹಳ ಚಂದ ನಮ್ಮ ಮಾರ್ಮಿಕವಾಗಿ ವಿಷಯಗಳನ್ನ ಪ್ರತಿಪಾದನೆ ಮಾಡೋದದ.
ಹೌದ್. ಅನುಭವಿ ಕಲಾವಂತರು ಕೂತಾರ.
ಯಾಕಂದ್ರ ಬಹಳ ಚಂದ ಮಾತುಗಳನ್ನ ಮಾತಾಡ್ತಾರ.
ಹೌದ್.
ಯಾಕಂದ್ರ ಮಾತಿನ ಮುತ್ತು ಅಂದ್ರು ಏನು ಕಡಿಮೆ ಅದ.
ಹೌದ್.
ಇವತ್ತು ಆ ನಮ್ಮ ಅವ್ವನನ್ನು ಬಳಗದವರು ಬಹಳ ಚಂದ ಸತ್ಯ ಸಿದ್ಧರ ಸಿದ್ಧಾರ್ಥಿ ಒಳಗೆ ಯಾಕಪ್ಪ ಅಂತಂದ್ರ ಜಗತ್ತಿನೊಳಗ ಮಣಿ ಒಂದು ತೊಟ್ಟಲವನ್ನ ತೂಗ್ತಕ್ಕಂಥ ಕೈ ಜಗತ್ತನ್ನ ತೂಗ್ಯದಂತ ಹೇಳ್ಯಾರ.
ಎತ್ರ ನರೆತ್ರು
ಯತ್ರ ನರತ್ತು ಪೂಜ್ಯ ರಮಂತೆ ತತ್ರ ದೇವತಾ ಅಂತ ಹೇಳ್ಯಾರ.
ಎಲ್ಲಿ
ಎಲ್ಲಿ ಹೆಣ್ಣು ಮಕ್ಕಳನ್ನ ಪೂಜ್ಯ ಭಾವನೆಯಿಂದ ಕಾಣ್ತೀವಲ್ಲ ಅಲ್ಲಿ ದೇವತೆಗಳದ ಅಂತ ಹೇಳ್ಯಾರ.
ಹೌದು.
ಯಾಕಂದ್ರೆ ನಾವು ಹನ್ನೆರಡನೇ ಶತಮಾನದಾಗ ಹೇಳಿದಳು, ತಂದೆ ಸತ್ತರೆ ಶಿರವ ಕಡಿದಂತೆ, ತಾಯಿ ಸತ್ತರೆ ಕರಳು ಹರಿದಂತೆ, ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಪತಿವ್ರತ ಹೆಣ್ಣು ಮಗಳ ಗಂಡ ತೀರಿಕೊಂಡರೆ ಮನೆಯ ನಡಗಂಬ ಮುರಿದಂತೆ, ಪತಿ ಆದ್ಯಗಳಿಲ್ಲದೆ ಅದರ ಸತಿ ತೀರಿಕೊಂಡರೆ ಎಡಗಾಲ ಚಪ್ಪಲ್ಲ ನಾಯಿ ಹೋದಂತೆ ಅಂತ ಹೇಳಿದ್ರು.
ಏನ್ರಿಪ್ಪ? ಹೌದ್. ಹೌದ್. ಹೌದು. ಎಡಗಾಲದ. ಹೌದ್.
ಪತಿ ಒಂದ ಮಾತನ್ನ ಗಂಡನ ಆದ್ಯ ಒಳಗೆ ಇಲ್ಲಪ್ಪ ಅಂತಂದ್ರ ಆ ಗಂಡ ತೀರ್ಕೊಂಡ ಅಂತಂದ್ರ ಶ್ರೀ ಚನ್ನ ಮಲ್ಲಿಕಾರ್ಜುನ ಶಿಖರದ ಕಳಸ ಕೆಳಗ ಬಿದ್ದಂಗ ಅಂತ ಹೇಳ್ಯಾರ.
ಹೌದು.
ಯಾಕಪ್ಪ ಅಂತಂದ್ರ ಮನಿ ಒಂದು ಆಚಾರ ವಿಚಾರ ಪದ್ಧತಿ ಸಂಪ್ರದಾಯ ನಮ್ಮ ಕನ್ನಡ ನಾಡಿನೊಳಗ ನನ್ನ ಅವ್ಗ ಹೆಚ್ಚಿನ ಕಿಮ್ಮತ್ತದ.
ಹೌದ್.
ಯಾಕಂದ್ರ ಹುಟ್ಟಿ ಹನ್ನೆರಡು ವರ್ಷ ಹದಿನೆಂಟು ವರ್ಷ ಗಂಡನ ಮನಿ ಒಳಗ ಹದಿನೆಂಟು ವರ್ಷ ಆದ್ಮೇಲೊತ್ತ ಹದಿನೆಂಟು ವರ್ಷ ತವರು ಮನಿ ಒಳಗ, ನಂತರ ಗಂಡನ ಮನಿ ಒಳಗ ತವರಿನ ಕೀರ್ತಿ ಯಾವ ರೀತಿ ಗಂಡನ ಮನಿ ಒಳಗ ಬೆಳಗುತ್ತಾಳ ಅಂತಕ್ಕಂಥದ್ದನ್ನ ನೌದ್ಯಾರಿಗೆ ಆ ಒಂದು ಪದ್ಯ ರೂಪದಲ್ಲಿ ಹಾಡಿ ಹೇಳಿ.
ಏ ಹೌದ್. ಹೌದ್. ಒಂದ.
ಯಾಕಪ್ಪ ಅಂತಂದ್ರ ಕೂಡಿರ್ತಕ್ಕಂಥ ನಮ್ಮ ಔದ್ಯರ ಮನ ಮನಿ ಒಳಗ ಇವತ್ತ ಅತ್ತಿ ಸ್ವಸ್ತ್ಯಾರ ಮೊಮ್ಮಕ್ಕಳ ಮಕ್ಕಳ ಮಕ್ಕಳ ಎಲ್ಲ ಬಂದಾರೆಲ್ಲ.